ಎಲ್ಲರಿಗೂ ನಮಸ್ಕಾರ. ಅಂಕಿತ ವಿಜಯ ವಿಠಲ, ಹಾಡು ಅಚ್ಯುತನ ಮೆಚ್ಚಿಸಿ. ಅಚ್ಯುತನ ಮೆಚ್ಚಿಸಿ ಪ್ರಚಿನ್ನ ವರ ಪಡೆದ ಆಚಾರ್ಯ ಶ್ರೀ ಪ್ರಸನ್ನ ವೆಂಕಟಾಚಾರ್ಯರ ಕಂಡೆ. ಅಚ್ಯುತನ ಮೆಚ್ಚಿಸಿ ಪ್ರಚಿನ್ನ ವರ ಪಡೆದ ಆಚಾರ್ಯ ಸಿರಿ ಪ್ರಸನ್ನ ವೆಂಕಟಾಚಾರ್ಯರ ಕಂಡೆ. ಸ್ವ ಸ್ವಕುನಾತಿ ಸೋತ್ತಮರ ಗತಿತಾತ ಶ್ರೀಹರಿ ಸ್ವೀಕರಿಸಿ ಈ ಮಹಾಬಕುತ ಮತಿದಾಸರಲಿ. ಸ್ವಕುನಾತಿ ಸ್ತೋತಮರ ಗತಿದಾತ ಶ್ರೀಹರಿ ಸ್ವೀಕರಿಸಿ ಈ ಮಹಾ ಬಕುತ ಮತಿದಾಸರಲಿ. ಕಕುಲಾತಿ ತೋರಿ ಸತ್ಕೃತಿ ರಚಿಸುವುದಂದಲಿ ಶಕುತಾಯ ನಿತ್ತಶಿಕ ಸಂತಸವ ನೀಡಿದ. ಕಕುಲಾತಿ ತೋರಿ ಸತ್ಕೃತಿ ರಚಿಸುವ ಶಕುತಾಯ ಕಿಲ ಸಂತಸವ ನೀಡಿದ. ಅಚ್ಯುತನ ಮೆಚ್ಚಿಸಿ ಪ್ರಚಿನ್ನ ವರ ಪಡೆದ ಆಚಾರ್ಯ ಸಿರಿವೆ ಪ್ರಸನ್ನ ವೆಂಕಟಾಚಾರ್ಯರ ಕಂಡೆ. ಅಚ್ಯುತಾಮರ ಚಿತ್ತ ಗಚ್ಚಿಂತದಿಂದೀವರು ಅರ್ಚಿಸಲು ನೆಚ್ಚಿ ಅಂಕಿತವ ನೀಡಿರಲು. ಅಚ್ಯುತಾಮರ ಚಿತ್ತ ಗಚ್ಚಿಂತದಿಂದಿವರು ಅರ್ಚಿಸಲು ನೆಚ್ಚಿ ಅಂಕಿತವ ನೀಡಿರಲು. ಅಚಿಂತನ ನಣುದುದ್ಭುತ ವಾಂಛಿತವನರೀತರು ಶ್ರೀಚಕ್ರಧರ ನಿಂಗೆ ಅಚ್ಚು ಮೆಚ್ಚನಿಸಿದರು. ಅಂಚಿ ಅಚಿಂತನ ಸದ್ ಸಣು ಸಣ್ಬುದ್ಧ ವಾಂಛಿತ ವರಿತರು ಶ್ರೀಚಕ್ರಧರ ನಿಂಗೆ ಅಚ್ಚು ಮೆಚ್ಚನಿಸಿದರು. ಅಚ್ಯುತನ ಮೆಚ್ಚಿಸಿ ಪ್ರಚಿನ್ನ ವರ ಪಡೆದ ಆಚಾರ್ಯ ಸಿರಿ ಪ್ರಸನ್ನ ವೆಂಕಟಾರ್ಯರ ಕಂಡೆ. ಏಸೇಸು ಜನುಮಗಳ್ ಬಯಸಿ ಬರಬೇಕಿ ಅಸಮಾನ ಜ್ಞಾನ ನಿಧಿದಾಸರೆಗಾಗಿ. ಏಸೇಸು ಜನುಮಗಳ ಬಯಸಿ ಬರಬೇಕಿ ಅಸಮಾನ ಜ್ಞಾನ ನಿಧಿದಾಸರಾಸರಗಾಗಿ. ದೋಷ ರಾಶಿಗಳಿಳಿದು ಶ್ರೀಶನ್ನ ತೋರಿಸುವ ವಸುದೀಶ ಶ್ರೀ ವಿಜಯ ವಿಠ್ಠಲದಾಸ ಮಣಿಯು. ದೋಷ ರಾಶಿಗಳಳಿದು ಶ್ರೀಶನ್ನ ತೋರಿಸುವ ವಸುದೀಶ ಶ್ರೀ ವಿಜಯ ವಿಠ್ಠಲ ದಾಸಮಣಿಯು. ಅಚ್ಯುತನ ಮೆಚ್ಚಿಸಿ ಪ್ರಾಚೀನ ವರ ಪಡೆದ ಆಚಾರ್ಯ ಶ್ರೀ ಪ್ರಸನ್ನ ವೆಂಕಟಾರ್ಯರ ಕಂಡೆ. ಆಚಾರ್ಯ ಸಿರಿ ಪ್ರಸನ್ನ ವೆಂಕಟಾರ್ಯರ ಕಂಡೆ. ಆಚಾರ್ಯ ಸಿರಿ ಪ್ರಸನ್ನ ವೆಂಕಟಾರ್ಯರ ಕಂಡೆ. ಧನ್ಯವಾದಗಳು.